ಕಾಪಾಡ್ಬಿಟ್ಲು ಜೀನ್ ಮನತ್ ಮಾರವ ನಮ್ಮನ್ನ. ಏನು ಬ್ರೇಕೇ ಬರಲಿಲ್ಲ, ಜಸ್ಟ್ ಮಿಸ್ಸು ಎಳ್ಳಕ್ಕೆ ಬಿಟ್ಟಿದ್ರೆ.
ಹ್ಮ್ ನಾನು ಡೈಲಿ.
ಹಾಂ, ಪರಮಾತ್ಮ ನಮ್ಮ ಭಾಗಕ್ಕಿದ್ದ ಬಿಡಿ. ಒಂದು ಇಪ್ಪತ್ತು ಮೂವತ್ತು ಇಪ್ಪತ್ತಡಿ ಹೋಗಿದ್ರು ಕೆಳಗೆ ಪ್ರಪಾತ. ಸದ್ಯ ಬ್ರೇಕ್ ಬರ್ದೋದಕ್ಕೆ ಹಿಂಗೆ ರೈಟಿಗೆ ಹೊಡೆದು ಕಂಟ್ರೋಲ್ ಮಾಡಿದೆ. ಇದು ಮಾರ್ಗ ಸಂಖ್ಯೆ ಮೂವತ್ತ್ನಾಲ್ಕು ಮೂವತ್ತೈದು, ಕೋಟೆ ಊರು, ಕನಕಪುರ, ಸಾಸ್ಲಾಪುರ, ಬೆಂಗಳೂರು ಎಲ್ಲ ಹೋಗುವಂಥ ಮಾರ್ಗ. ನೈಟ್ ಆಲ್ಟು ಜೀನ್ಮನತ್ತು ಕೋಟೆ ಊರು ಮಾರ್ಗವಾಗಿ ಜೀನ್ಮನತ್ತಲ್ಲಿ ಹೋಗಿ ಆಲ್ಟ್ ಆಗೋ ಗಾಡಿ ಬೆಳಿಗ್ಗೆ ಆರು ಗಂಟೆ ಯಥಾ ಪ್ರಕಾರ ಬಿಟ್ಕೊಂಡು ಬರ್ತಾ ಇದ್ದು. ಜೀನ್ಮನತ್ ಗಾಡಿ ಬಂದಿರಲಿಲ್ಲ. ಆ ಟೈಮಿಂಗ್ಸ್ ಜನ ಎಲ್ಲ ನಮ್ಮ ಗಾಡಿಗೆ ಹತ್ತಿದ್ರು. ಆದ ಕಾರಣ ಬಸ್ಸಲ್ಲಿ ಎಪ್ಪತ್ತೆಂಬತ್ತು ಜನ ಪ್ರಯಾಣಿಕರು ಇದ್ದರು. ಬರ್ತಾ ಇದ್ದೆ, ಬ್ರೇಕು ಅಪ್ಲೈ ಮಾಡ್ತಾ ಇದ್ದೀನಿ, ಬ್ರೇಕೇ ಹಿಡಿತಾ ಇಲ್ಲ. ಅಯ್ಯೋ ದೇವ್ರೇ, ಏನಪ್ಪ ಮಾಡೋದು ಪರಮಾತ್ಮ ಅಂತ ಹಾಗೆ ಒಂದು ಕ್ಷಣ ರೈಟ್ಗೆ ಗೋಚರ ಆಯಿತು. ರೈಟ್ಗೆ ಎಳೆದೆ, ಭಗವಂತ ಗಾಡಿ ನಿಲ್ಲಿಸ್ದೆ. ಯಾರಿಗೂ ಏನೂ ತೊಂದರೆ ಆಗಿಲ್ಲ. ನನಗೆ ಕಾಲು ಸ್ವಲ್ಪ ಟ್ವಿಸ್ಟ್ ಆಗಿದೆ.
ಪರಮಾತ್ಮ ನಮ್ಮ ಭಾಗಕ್ಕಿದ್ದ ಬಿಡಿ.
ಅಂದರೆ ನಿಮಗೆ ಸ್ಟ್ರೈಟಾಗಿ ಬ್ರೇಕ್ ಅಪ್ಲೈ ಮಾಡಿದ್ನಲ್ಲ, ಹೋಗಿ ಗುದ್ದಲ್ಲ, ಆ ಫೋರ್ಸ್ಗೆ ಗಾ ಕಾಲೇ ಒಂದು ಸ್ವಲ್ಪ ರೈಟ್ಗೆ ಹಿಂಗೆ ತಿರ್ಕೊಂಬಿಟ್ಟಿತ್ತು.
ಒಂದು ಇಪ್ಪತ್ತು ಮೂವತ್ತು ಇಪ್ಪತ್ತಡಿ ಹೋಗಿದ್ರು ಕೆಳಗೆ ಪ್ರಪಾತ. ಸದ್ಯ ಬ್ರೇಕ್ ಬರ್ದೋದಕ್ಕೆ ಹಿಂಗೆ ರೈಟಿಗೆ ಹೊಡೆದು ಕಂಟ್ರೋಲ್ ಮಾಡಿದೆ.
ಜನನೇ ಅಮೃತಾಂಜನ ಎಲ್ಲ ತಿಕ್ಕಿ ಸ್ವಲ್ಪ ಇದು ಮಾಡಿದ್ರು.
ಸ್ವಲ್ಪ ಕಾಲು ಬೇರೆ ಏಟಾಯಿತು.
ಈಗ ಹಾಸ್ಪಿಟ್ಲಿಗೆ ಬಂದಿದ್ದೀನಿ ಹುಣಸ್ನಳ್ಳಿಗೆ. ಅಲ್ಲಿ ಟವರು ಸಿಕ್ಕಲ್ಲ, ನೆಟ್ವರ್ಕೇ ಇಲ್ಲ.
ದೇವರು ಕಾಪಾಡ್ದ.
ನಾವು ಆ ರೂಟ್ ಗಾಡಿಗಳ ರೆಡಿ ಮಾಡಿ ರೆಡಿ ಮಾಡಿ ಅಂತ ಹೇಳ್ತೀವಿ, ತಲೆಗೆ ಹಾಕೊಳ್ಳಲ್ಲ ಇಲ್ಲಿ ಡಿಪೋ ಮ್ಯಾನೇಜರು. ನಮ್ಮ ಕಷ್ಟ ಯಾರಿಗೆ ಹೇಳುಮ, ಡ್ರೈವರ್ ಕಷ್ಟನ. ಏನಾದ್ರು ಹೆಚ್ಚು ಕಡಿಮೆ ಆದರೆ ಡ್ರೈವರ್ ಅಜಾಗರೂಕತೆ ಅಂತ ಬರೆದ್ಬಿಡ್ತಾರೆ. ಇನ್ನೇನು ಗೊತ್ತು, ಟಿ ವಿ ಪೇಪರ್ ಅವರು ಇದೆ. ನಮ್ಮ ಫಸ್ಟ್ ಅಲ್ಲಿ ಗಾಡಿ ಪ್ರಾಬ್ಲಮ್ ಏನು, ಅಲ್ಲಿ ಕಂಡೀಷನ್ ಏನು, ಆ ಘಾಟ್ ಸೆಕ್ಷನಲ್ಲಿ ಗಾಡಿಗಳ ಕಂಡೀಷನ್ ಇದೆಯಾ ಅದನ್ನು ನೋಡಲಿಲ್ಲ, ನೋಡಲ್ರು.
ಭಗವಂತ ಇದ್ದ ನನ್ನ ಭಾಗಕ್ಕೆ ಇವತ್ತು. ಪರಮಾತ್ಮ ಕಾಪಾಡ್ದ. ಹಾಂ.
ಅಮಾಯಕ ಡ್ರೈವರ್ಗಳ ಮೇಲೇ ಎಲ್ಲ ಅವನ್ನೇ ಬಲಿಪಶು ಮಾಡ್ತಾರೆ. ಇದು ನನ್ನ ನೋವು. ಅದಕ್ಕೆ ಬ್ರದರ್ ಹಾಕಿದ್ದೀನಿ. ದಯವಿಟ್ಟು ನೀವು ನಮ್ಮ ಮೇಲೆ ಎಲ್ಲ ಕ್ರಮ ಜರುಗಿಸ್ಬಿಡ್ತಾರೆ ಡಿಪಾರ್ಟ್ಮೆಂಟಲ್ಲಿ. ನನಗೆ ಗೊತ್ತಿಲ್ದಂಗೆ ಸಾರ್ವಜನಿಕರಿಗೆ ಒಳ್ಳೇದು ಮಾಡಿಸಿ, ಪ್ರಯಾಣಿಕರಿಗೆ ಒಳ್ಳೇದಾಗಲಿ ನಾನು ಕೇಳ್ಕೊಳ್ಳೋದಿಷ್ಟೇ. ಈಗಾಗಲೇ ಎಲ್ಲ ಕಡೆ ಆಗಿರ್ತದೆ, ನೀವು ಒಳ್ಳೇದು ಮಾಡಿರ್ತೀರಿ. ಆದರೆ ನಮ್ಮ ಮೇಲೆ ಇವರೆಲ್ಲ ಆ್ಯಕ್ಷನ್ ತಗೋತಾರೆ. ನನಗೇನು ತೊಂದರೆ ಆಗ್ಬಾರ್ದಂಗೆ ಬ್ರದರು, ದಯವಿಟ್ಟು ಪ್ರಯಾಣಿಕರ ಪ್ರಾಣ ಎಷ್ಟು ಕೋಟಿ ಕೊಟ್ಟರು ತರೋಕ್ಕಾಗಲ್ಲ. ನಾವು ಬೆಳಿಗ್ಗೆ ಎದ್ದು ದೇವರು ಕಡ್ಡಿ ಹಚ್ಚಿ ನಮ್ಮ ಪ್ರಯತ್ನ ನಮ್ಮ ಕಾಪಾಡಿರೋಳೆ ಮಾರವ್ವ. ನನಗೊಂದು ಕ್ಷಣ ಐಸಲ್ಲಿ ಎದ್ದು ಬಂದಂಗಾಯ್ತು, ಕೋ ಜೀವ ಎಲ್ಲ ಥಂಡಿ ಆಗೋಯ್ತು, ಹಂಗಾಯ್ತು ನನ್ನ ಪರಿಸ್ಥಿತಿ. ದಯವಿಟ್ಟು ಇದಕ್ಕೆ ಒಂದು ಒಳ್ಳೇದು ಮಾಡಿಕೊಡಿ.
ನೀರು ಒಂಚೂರು ನೀರು ಯಾರು ಇದ್ರೆ ಕೊಡ್ರಿ ಕೊಡ್ರಿ. ಇಷ್ಟು ಮಾಡ್ತಾರ ಕಾಪಾಡ್ದ ಕಣ ಅಮ್ಮಯ್ಯಕ್ಕ, ಕಾಪಾಡ್ದ ದೇವ್ರು ಏಸಪ್ಪ.
ವಿಶೇಷ ಹಾಗೂ ಪ್ರತಿದಿನದ ಸ್ಥಳೀಯ ಸುದ್ದಿಗಳನ್ನು ವೀಕ್ಷಿಸಲು ನಿಮ್ಮ ನ್ಯೂಸ್ ಟ್ವೆಂಟಿ ಸೆವೆನ್ ಹಾವೇರಿ ವಾಹಿನಿಯನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.